ಹಾಯ್, ಹಲೋ, ನಮಸ್ಕಾರ ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ. ಇವತ್ತಿನ ವಿಶೇಷ ಸಂಚಿಕೆಗೆ ಸ್ವಾಗತ ಸುಸ್ವಾಗತ ಕಣ್ರಿ. ನಮ್ಮ ಜೊತೆ ಇದ್ದಾರೆ ನಮ್ಮ ಕರ್ನಾಟಕದ ಗೋಲ್ಡನ್ನ ಮೈ ಮೇಲೆ ಹಾಕೊಂಡಿರ್ತಕ್ಕಂಥ ನಮ್ಮ ಗೋಲ್ಡ್ ಸುರೇಶ್ ಅವರು ಕಣ್ರಿ. ಎಸ್, ಬಿಗ್ ಬಾಸ್ ಅನ್ನೋ ಒಂದು ಇತಿಹಾಸದಲ್ಲಿ ಇವರು ಕೂಡ ಒಂದು ಪಾರ್ಟಿಸಿಪೇಟರ್ ಆಗಿ ಬಹಳ ಒಂದು ಅದ್ಭುತವಾದಂಥ ಚಾರ್ಮ್ನ ಮೂಡಿಸಿ ನಮ್ಮ ಕರ್ನಾಟಕ ಅಲ್ಲ ಇಡೀ ದೇಶಾದ್ಯಂತ ಜನರಿಗೆ ಒಂದು ಖುಷಿಯ ಮನರಂಜನೆ ಜೊತೆಗೆ ಅವರ ಒಂದು ಜೀವನದ ಚರಿತ್ರೆನೂ ಕೂಡ ಸ್ವಲ್ಪ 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 ಹೇಳ್ತಾ ಬಂದರು. ಸೊ ಈಗ ಸಂಪೂರ್ಣವಾಗಿ ತಿಳ್ಕೊಳ್ತಕ್ಕಂಥ ಆಸೆ ಅಂತೂ ಎಲ್ಲ ನಮ್ಮ ವೀಕ್ಷಕರಿಗೂ ಇದ್ದೇ ಇರುತ್ತೆ. ಸೊ ಅವರ ಒಂದು ಚರಿತ್ರೆ ಬಗ್ಗೆ ಆಗ್ಬೋದು, ಅವ್ರು ಹೆಂಗೆ ಬಂದಂಥ ಹಿನ್ನೆಲೆ ಆಗ್ಬೋದು, ಅಥವಾ ಬಿಗ್ ಬಾಸಿಗೆ ಯಾವ ಥರ ಆಫರ್ ಸಿಕ್ತು, ಬಿಗ್ ಬಾಸ್ನಲ್ಲಿ ಅವರ ಒಂದು ಚಾರ್ಮ್ ಹೆಂಗಿತ್ತು ಅನ್ನೋದು ನಿಮಗೆ ಗೊತ್ತಿದೆ. ಅದ್ರ ಬಗ್ಗೆ ಮಾತಾಡ್ತಾ ಹೋಗೋಣ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ಮೊದಲನೇದಾಗಿ ನಿಮ್ಮ ಒಂದು ಜೀವನ ತಗೊಂಡ್ಬಿಡ್ತೇವೆ. ಗೋಲ್ಡ್ ಸುರೇಶ್ ಆ ಒಂದು ಹೆಸರು ಅನ್ನೋದು ಕರ್ನಾಟಕದ ಜನತೆಗೆ ಗೊತ್ತಾಗಿದ್ದೇ ಕೆಲವು ವರ್ಷಗಳಿಂದ.
ಹೌದು.
ಗೋಲ್ಡ್ ಸುರೇಶ್ ಅನ್ನೋದಕ್ಕಿಂತ ಮುಂಚೆ ಗೋಲ್ಡ್ ಸುರೇಶ್ ಅವರು, ಓನ್ಲಿ ಸುರೇಶ್ ಅವರು ಏನು ಮಾಡ್ತಾ ಇದ್ರು ಸರ್, ಹೆಂಗಿದ್ರು, ಅವ್ರ ಲೈಫ್ ಏನು?
ಸರ್, ಮೊದಲನೇದಾಗಿ ತಮಗೂ ಮತ್ತು ತಮ್ಮ ವಾಹಿನಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ.
Thank you, thank you sir.
ಹೊಸ ವರ್ಷ 2025ರಿಂದ ನಾನು ಪ್ರಾರಂಭ ಮಾಡೋಣ.
ಹೌದು.
ಮೊದಲನೇದಾಗಿ ನಾನೊಬ್ಬ ಸಾಮಾನ್ಯ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಹುಟ್ಟಿರುವಂಥವನು.
ಹ್ಞೂ.
ತುಂಬ ದೊಡ್ಡ ಫ್ಯಾಮಿಲಿ, 4 ಜನ ಗಂಡು ಮಕ್ಕಳು, 4 ಜನ ಹೆಣ್ಣು ಮಕ್ಕಳು, 8 ಜನ ಮಕ್ಕಳು ನಾವು ತಂದೆ ತಾಯಿಗೆ.
ವಾವ್,
ಆ ಥರ ಒಂದು ಕುಟುಂಬದಲ್ಲಿ, ಕೂಡು ಕುಟುಂಬದಲ್ಲಿ ಬೆಳೆದಂಥವನು.
ದೊಡ್ಡ ಕುಟುಂಬ.
ದೊಡ್ಡ ಕುಟುಂಬ ಸರ್, ತುಂಬ ದೊಡ್ಡ ಕುಟುಂಬ. ತಮ್ಮ ಬಂದು ಆರ್ಮಿಯಲ್ಲಿದ್ದಾನೆ.
ಹಾಂ ಹಾಂ ಹಾಂ.
ಅಣ್ಣ ಬಂದು ಇಬ್ಬರು ಅಣ್ಣಂದರು ವ್ಯವಸಾಯ ಮಾಡ್ತಾರೆ. ಅಕ್ಕಂದ್ರೆಲ್ಲ ಮದುವೆ ಆಗಿದೆ, ವೆಲ್ ಸೆಟಲ್ಡ್ ಇವಾಗ ಸದ್ಯಕ್ಕೆ ಫ್ಯಾಮಿಲಿ.
ಹ್ಞೂ. ಫ್ಯಾಮಿಲಿ.
ನಂದು ವ್ಯವಸಾಯಸ್ಥ ಕುಟುಂಬ ನಂದು. ಬೇಸಿಕಲಿ ತಂದೆ ಅಗ್ರಿಕಲ್ಚರಲ್ ಫ್ಯಾಮಿಲಿ ಇರುವಂಥವ್ರು.
ಹ್ಞೂ
ನಾನು ನಾರ್ಮಲಾಗಿ ಸುರೇಶ್ ಆಗೇ ಇದ್ದವನು.
ಹ್ಞೂ
ಸುಮಾರು ದಿನ ಆದಮೇಲೆ ನಾನು ಮನೆ ಬಿಟ್ಟು ಓಡಿ ಬೆಂಗಳೂರಿಗೆ ಬಂದು ಸುಮಾರು ವರ್ಷ ಆದಮೇಲೆ ನಾನೊಂದು ಪ್ರಾಜೆಕ್ಟ್ ಮಾಡಬೇಕಾದ್ರೆ ಆ ಪ್ರಾಜೆಕ್ಟಲ್ಲಿ ಆಗಿರುವಂಥ ಅವಮಾನದಿಂದ ಅಲ್ಲಿಂದ ನಾನು ಚಾಲೆಂಜ್ ಮಾಡಿ ಹೊರಗಡೆ ಬಂದಾಗ ಆವಾಗ ಸ್ಟಾರ್ಟ್ ಆಗಿದ್ದು ನನಗೆ ಒಂದು ಈ ಗೋಲ್ಡ್ ಕ್ರೇಜ್ ಜಾಸ್ತಿ ಆಗಿದ್ದು.
ಹ್ಞೂ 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 ಹ್ಞೂ
ಯಾಕಂದರೆ ಏನಾಗುತ್ತೆ, ಅವತ್ತು ಅವ್ರು ನನ್ನನ್ನು ಯಾವ ನಾನು ಪ್ರಾಜೆಕ್ಟ್ ಮಾಡ್ಬೇಕಾದ್ರೆ ನನ್ನನ್ನು ಆ ಕೆಲಸದಿಂದ ಹೊರಗಡೆ ಹಾಕಿದ್ರು. ಅವತ್ತು ನಾನು ಡಿಸೈಡ್ ಮಾಡಿ ಹೇಳ್ಬಿಟ್ಟು ಬರ್ತೀನಿ ಅವ್ರಿಗೆ.
ಹ್ಞೂ
ಯಾಕಂದರೆ ಆ ಓನರು ತುಂಬ ಗೋಲ್ಡ್ ಹಾಕ್ತಾಯಿದ್ರು, ಬಟ್ ಎಲ್ಲೂ ಹೊರಗಡೆ ಕಾಣಿಸ್ತಾ ಇರಲಿಲ್ಲ ಅಷ್ಟೇ.
ಹ್ಞೂ ಹ್ಞೂ
ಅವತ್ತು ಹೇಳ್ತೀನಿ ಅವ್ರಿಗೆ ನಾನು, ಸರ್ ನೀವೇನು ಹಾಕಿದ್ದೀರಾ ಗೋಲ್ಡು, ಇದಕ್ಕಿಂತ ಜಾಸ್ತಿ ನಾನು ಗೋಲ್ಡ್ ಹಾಕ್ತೀನಿ, ಇವತ್ತು ನನ್ನನ್ನು ಹೊರಗಡೆ ಕಳಿಸ್ತಾ ಇರೋದಕ್ಕೂ ನನಗೊಂದು ಒಳ್ಳೆ ಪಾಠ ಸರ್ ಇದು ಅಂತ ಹೇಳಿ ಬರ್ತೀನಿ. ಅದೇ ಥರ ಅದನ್ನೇ ಜೀವನದಲ್ಲಿ ನಾನು ಚಾಲೆಂಜಾಗಿ ತೊಗೊಂಡು ಏನೋ ಒಂದು ಮಾಡಬೇಕು ಅಂತ ಹೊರಟಾಗ ಜೊತೆಗಿರುವಂಥ ಸ್ನೇಹಿತರುಗಳು ಸಹಕಾರ ಸಪೋರ್ಟ್ ಮಾಡಿ ಇವತ್ತು ನನ್ನನ್ನು ಗೋಲ್ಡ್ ಸುರೇಶ್ ಆಗಿ ಇಟ್ಟಿದ್ದಾರೆ ಸರ್.
ಹ್ಞೂ. Wow, super. ಅಂದರೆ ನೋಡಿ, ಮಧ್ಯಾಂತರ ಕುಟುಂಬ ಅಂತ ಹೇಳಿದ್ರಿ ತಾವು. ಅಂದರೆ ಈ ಕಡೆಗೆ ಇದು ಇಲ್ಲ ಇದು ಇಲ್ಲ, ಮಿಡಲ್ ಕ್ಲಾಸ್ ಪೀಪಲ್ಸ್ ಆಗಿ ಬಂದಂಥವ್ರು ಇವತ್ತು ಇಡೀ ಕರ್ನಾಟಕ ಅಲ್ಲ ಇಡೀ ದೇಶ ಗುರುತಿಸ್ತಾ ಇದೆ. ಒಂದು ಬಿಗ್ ಬಾಸ್ ಅನ್ನೋ ಒಂದು ವೇದಿಕೆ ನಿಮಗೆ ಆ ಒಂದು ಅವಕಾಶ ಕಲ್ಪಿಸ್ಕೊಂಡು ಕೊಟ್ಟರೆ, ಇನ್ನೊಂದು ನಿಮ್ಮ ಶ್ರಮ ಅನ್ನೋದು ಖಂಡಿತವಾಗಿ ಇದೆ.
ಸಾಧಾರಣವಾಗಿ ಎಲ್ರಿಗೂ ಇದ್ದೇ ಇರುತ್ತೆ. ಅಲ್ಲ ಗುರು, ನಾನು ಇಷ್ಟು ಓದಿದ್ದೀನಿ, ಅಷ್ಟು ಓದಿದ್ದೀನಿ, ಹಂಗೆ ಮಾಡಿದ್ದೀನಿ, ಹಿಂಗೆ ಮಾಡಿದ್ದೀನಿ, ನಾನು ನೋಡಿದ್ರೆ ಇನ್ನೊಂದು ಅಲ್ಲಿ ಮಾಡ್ತೀನಿ ಅಂದರೆ ಕೆಲಸ ಇಲ್ಲದೆ ಅಲಿತಾ ಇರುವಂಥ ಎಷ್ಟೋ ಜನ ಯುವಕರಿಗೆ ಒಂದು ಪ್ರೇರಣೆ ಸಿಕ್ಕಂತಂತೂ ಖಂಡಿತವಾಗಿ ಆಗಿದೆ.
ಹೌದು
ಅದ್ರ ಬಗ್ಗೆ ಏನು ಅನ್ನಿಸ್ತದೆ ನಿಮಗೆ?
ಸರ್, ಏನಂದರೆ ನಾನು ಮಾಡ್ತೀನಿ ಅಂತ ಯಾವತ್ತು ನಿರ್ಧಾರ ಮಾಡ್ಕೊಂಡು ಕೂತ್ಕೋಬಾರ್ದು ಸರ್.
ಹ್ಞೂ ಹ್ಞೂ
ಮುಂದೆ ನುಗ್ಗಕ್ಕೆ ಧೈರ್ಯ ಬೇಕು ಸರ್. ಧೈರ್ಯ ಬೇಕು ಅನ್ನೋದ್ರ ಜೊತೆಗೂ ಒಳ್ಳೆ ಸ್ನೇಹಿತರುಗಳ ಸಂಪರ್ಕ ಇರಬೇಕು.
ಎಸ್.
ಕೆಟ್ಟ ಸ್ನೇಹಿತರು ಇದ್ದಾರೆ, ಒಳ್ಳೆ ಸ್ನೇಹಿತರು ಇದ್ದಾರೆ. ಒಳ್ಳೆ ಸ್ನೇಹಿತರಿಂದ ಒಳ್ಳೆ ವಿಷಯನ ನಾವು ತಗೊಳ್ತಾ ಇರಬೇಕು. ಆವಾಗಲೇ ಜೀವನದಲ್ಲಿ ನಾವು ಮುಂದೆ ಹೋಗೋಕ್ಕೆ ಸಾಧ್ಯ.
ಹ್ಞೂ ಹ್ಞೂ
ನನಗೆ ನನ್ನ ಕಷ್ಟ ಕಾಲದಲ್ಲಿ ನನ್ನ ಜೊತೆಗೆ ನಿಂತಂಥ ಸ್ನೇಹಿತರುಗಳು, ಅವ್ರು ಮಾಡಿರುವಂಥ ನನ್ನ ಸಪೋರ್ಟು, ಇವತ್ತು ನಾನು ಇಲ್ಲಿದ್ದೀನಿ ಸರ್.
ನೋಡಿ, ಇದ್ರ ಜೊತೆಗೆ ಬಹಳ ಅದ್ಭುತವಾದಂಥ ಒಂದು ವಾಕ್ಯನ ಹೇಳಿದ್ರು. ಜೊತೆಗಿರ್ತಕ್ಕಂಥ ಸ್ನೇಹಿತರು ಕೂಡ ಅಷ್ಟೇ ಅದ್ಭುತವಾಗಿದ್ದರೆ ಮಾತ್ರ ಏನೇ ಒಂದು ಮಾಡೋದಕ್ಕಾದ್ರೂ ಸಾಧ್ಯ ಅಂತಕ್ಕಂಥದ್ದನ್ನು. ಹೌದು ಸರ್, ಅದು ಖಂಡಿತವಾಗಿ ಒಪ್ಪುವಂಥ ಮಾತು. ಇನ್ನು ಬಿಗ್ ಬಾಸಿನ ವಿಚಾರಕ್ಕೆ ಬಂದ್ಬಿಡೋಣ. ಬಿಗ್ ಬಾಸ್ ಅನ್ನೋ ಒಂದು ಅದು ಸಮುದ್ರ, ನಿಮಗೂ ಕೂಡ ಗೊತ್ತಿದೆ, ಅದೇ ಒಂದು ಲೋಕ ಥರ ಸೃಷ್ಟಿ ಆಗೋಗ್ಬಿಟ್ಟಿದೆ.
ಹೌದು ಹೌದು ಹೌದು
ಸೊ ಹೆಂಗೆ ನಿಮ್ಗೆ ಆಫರ್ ಹೆಂಗೆ ಬಂತು, ಅಥವಾ ಯಾವ ಥರ ನಿಮ್ಮನ್ನು ಒಂದು ಗುರುತಿಸಿದಂಥ ರೀತಿ ಹೆಂಗಿತ್ತು ಅವರು?
ಸರ್. ಆ್ಯಕ್ಚುಲಿ ಅವರು ಬಿಗ್ ಬಾಸ್ ಹೇಗಿರುತ್ತೆ ಅಂದರೆ ಒಂದೊಂದು ಕ್ಯಾಟಗರಿಯಿಂದ ಒಬ್ಬೊಬ್ಬರನ್ನ ಚೂಸ್ ಮಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ
ಲಾಸ್ಟ್ ಒಂದು 2-3 ಸೀಸನ್ನಿಂದ ಕಾಮನ್ ಮ್ಯಾನನ್ನು ಆ ಶೋಗೆ ಒಂದು ಅವಕಾಶ ಕೊಡ್ತಾ ಇದ್ದಾರೆ ಅವ್ರಿಗೂ ಕೂಡ.
ಹ್ಞೂ ಹ್ಞೂ
ನನಗೆ ಫಸ್ಟ್ ಟೈಮ್ ನನಗೆ ಕಾಲ್ ಬಂದಾಗ ನಾನು ಒಂದು ಏರ್ಪೋರ್ಟಲ್ಲಿ ಚೆಕ್ ಇನ್ ಆಗ್ತಾ ಇರ್ತೀನಿ. ಆ ಟೈಮಲ್ಲಿ ನನಗೆ ಕಾಲ್ ಬರುತ್ತೆ.
ಹ್ಞೂ
ಒಂದು ಸೆಕೆಂಡ್ ನನಗೂ ಶಾಕ್ ಆಗುತ್ತೆ, ಸಡನ್ ಶಾಕ್ ಆಗುತ್ತೆ, ಹೇಗೆ ನನಗೆ ಈ ಥರ ಕಾಲ್ ಬರೋಕ್ಕೆ ಸಾಧ್ಯ ಅಂತ.
ಹ್ಞೂ ಹ್ಞೂ
ಅವ್ರು ಹೇಳ್ತಾರೆ, ಇಲ್ಲ ಸರ್, ನಮಗೆ 2 ವರ್ಷದಿಂದ ನಿಮ್ಮ ಪ್ರೊಫೈಲ್ ನಮ್ಮ ಹತ್ರ ಬರ್ತಾ ಇದೆ,
ಹ್ಞೂ
ನಾವು ನಿಮ್ಮ ಸ್ಟಡಿ ಮಾಡಿದ್ದೀವಿ ಅಂಥೇಳಿ ನನ್ನ ಹತ್ರ ಸುಮಾರು ಒಂದು ಅರ್ಧ ಮುಕ್ಕಾಲು ಗಂಟೆ ನನ್ನ ಹತ್ರ ಮಾತಾಡ್ತಾರೆ.
ಹ್ಞೂ
ಮಾತಾಡಿದ್ಮೇಲೆ ಅವ್ರಿಗೆ ಪ್ರೊಫೈಲ್ ತುಂಬ ಇಷ್ಟ ಆಗಿ ಅವ್ರೇನು ಹೇಳ್ತಾರೆ, ಡೈರೆಕ್ಟಾಗಿ ಭೇಟಿ ಮಾಡ್ಬೇಕು ನೀವು ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ನಾನು ಹೇಳ್ತೀನಿ, ಏನೋ ಸುಮ್ಮನೆ ಏನೋ ಎಲ್ರಿಗೂ ಮಾಡಿದಾಗ ನನಗೂ ಮಾಡಿರ್ತಾರೆ ಅಂತ ನಾನು ಅಂದ್ಕೊಂಡಿರ್ತೀನಿ.
ಹೌದೌದು.
ಬಟ್ ನಾನು ಅಂದ್ಕೊಂಡಿರಲಿಲ್ಲ ಕೂಡ. ಹೋಗ್ತೀನಿ, ಭೇಟಿ ಮಾಡ್ತೀನಿ, ಫಸ್ಟ್ ಮೀಟಿಂಗ್ ಆಗುತ್ತೆ. ಆಮೇಲೆ ಅಲ್ಲಿಂದ ಸ್ವಲ್ಪ ದಿನ ಟೈಮ್ ತೊಗೋತಾರೆ, 10 ಡೇಸ್ ಟೈಮ್ ಕೇಳ್ತಾರೆ.
ಹ್ಞೂ
ಆಯಿತು ಅಂತ 10 ಡೇಸ್ ಟೈಮು ಹೋಗುತ್ತೆ. ಆಮೇಲೆ ನಾನು ಅನ್ಕೊಂಡ್ರೆ ಬಿಡು ನಮಗೆಲ್ಲ ಆಗಲ್ಲ ಇದು ಅಂತೀನಿ. ಅದಾದಮೇಲೆ ಕಂಟಿನ್ಯೂ ಆಗಿ ಒಂದು 6ರಿಂದ 7 ಮೀಟಿಂಗ್ಗಳಾಗುತ್ತೆ ಅವ್ರಿಗೂ ನಮಗೂ ಚಾನಲ್ ಅವ್ರಿಗೂ ಕೂಡ.
Okay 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 okay.
ಅದಾದಮೇಲೆ ಅವ್ರಿಗೆ ನನ್ನ ಪ್ರೊಫೈಲ್ ಇಷ್ಟ ಆಗಿ ಅವತ್ತು ಅವ್ರು ಹೇಳ್ತಾರೆ, ಇಲ್ಲ ನಾವು ನಿಮ್ಮನ್ನು ಕಳಿಸ್ತಾ ಇದ್ದೀವಿ ಒಳಗಡೆ.
Wow,
ಓ, ನನಗನ್ಸುತ್ತೆ, ಅಯ್ಯೋ ಒಳಗಡೆ ಕಳ್ಸೋಕ್ಕೇನೋ ಅವ್ರು ಸೆಲೆಕ್ಟ್ ಮಾಡಿಬಿಟ್ಟಿದ್ದಾರೆ, ನನ್ನ ಬಿಸ್ನೆಸ್ನ ಯಾರು ನೋಡ್ಕೋತಾರೆ, ಅದು ಕ್ವಶನ್ ಮಾರ್ಕ್ ಇರ್ತದೆ.
ಯಾರು ನೋಡ್ಕೊತಾರೆ?
ಯಾಕಂದರೆ ಇಲ್ಲಿವರೆಗೆ ನಾನು ಬೆಂಗಳೂರಿಗೆ ಬಂದು 14 ವರ್ಷ ಆಯಿತು.
ಹ್ಞೂ
ನನ್ನ ಬಿಸ್ನೆಸ್ನ ನಾನು ಒಬ್ಬನೇ ಮಾಡ್ಕೊಂಡು ಬಂದವನು. ನನ್ನ ಬಿಸ್ನೆಸ್ ಬಗ್ಗೆ ಯಾರಿಗೂ ಯಾವುದೇ ಥರದ ಮಾಹಿತಿ ಗೊತ್ತಿಲ್ಲ. ಯಾಕಂದ್ರೆ ಮಾಹಿತಿ ಗೊತ್ತಿಲ್ಲ ಅನ್ನೋದಕ್ಕಿಂತ ನನ್ನ ಕಂಪ್ನಿಯಲ್ಲಿ ಏನೇ ಆಗು ಹೋಗುಗಳು ನಾನು ಒಬ್ಬನೇ ನೋಡ್ಕೊಳ್ಳೋದು.
ಹ್ಞೂ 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 ಹ್ಞೂ
ನನ್ನ ಫ್ಯಾಮ್ಲಿ ನಾನು ಇನ್ವಾಲ್ವ್ ಮಾಡಿಲ್ಲ ಯಾವ ಬಿಸ್ನೆಸ್ಸಲ್ಲೂ ಕೂಡ.
ಹ್ಞೂ
ನನ್ನ ಧರ್ಮಪತ್ನಿಯೂ ಕೂಡ ನಾನು ಇನ್ವಾಲ್ವ್ ಮಾಡಿಲ್ಲ, ನಮ್ಮ ಬ್ರದರ್ಸ್ನ ಇನ್ವಾಲ್ವ್ ಮಾಡಿಲ್ಲ, ನಮ್ಮ ತಂದೆಯೂ ಯಾರೂ ಇನ್ವಾಲ್ವ್ ಇಲ್ಲ.
ಹ್ಞೂ
ನಾನು ಒಬ್ಬನೇ ಇನ್ವಾಲ್ವ್ ಆಗಿ ನಾನು ಮಾಡಿರೋದ್ರಿಂದ ಕ್ವಶನ್ ಮಾರ್ಕ್ ಇರ್ತದೆ. ಆ ಕ್ವಶನ್ ಮಾರ್ಕ್ ಮಧ್ಯದಲ್ಲೇ ನಾನು ಬಿಗ್ ಬಾಸ್ ಮನೆಗೆ ಹೋಗ್ತೀನಿ. ಹೋಗೋಕ್ಕಿಂತ ಮುಂಚೆ ನನಗೆ ನನ್ನ ಜೊತೆಗಿರುವಂಥ ನನ್ನ ಒಂದು ಸಹಪಾಠಿಗಳಿಗೆ, ನನ್ನ ಧರ್ಮಪತ್ನಿಗೆ ಬಿಸ್ನೆಸ್ನ ನಾನು ವಹಿಸ್ಬಿಟ್ಟು ಹೋಗ್ತೀನಿ.
ಹ್ಞೂ ಹ್ಞೂ ಹ್ಞೂ
ಅವಾಗ ಏನಾಗುತ್ತೆ ಅಂದರೆ, ಇವಾಗ ನಾನು ಮಾಡಿರೋದು ನನಗೆ ಮಾತ್ರ ಗೊತ್ತು ಏನು ಬಿಸ್ನೆಸ್ ಮಾಡ್ತಾ ಇದೆ, ಹೇಗೆ ನಡೀತಾ ಇದೆ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್
ಅವ್ರಿಗೇನು ಗೊತ್ತಿರಲ್ಲ ಅದ್ರ ಬಗ್ಗೆ. ಸಡನ್ನಾಗಿ ಅವ್ರ ಕೈಲಿ ಅದನ್ನು ಕೊಟ್ಟು ಹೋದಾಗ ಹೇಗಾಗುತ್ತೆ ಅಂದರೆ, ಒಂದು 5ನೇ ಕ್ಲಾಸ್ ಇರೋ ಮಗುಗೆ ಒಂದು 25-30 kg ಭಾರ ಹೊರಿಸಿದಷ್ಟು ವೇಟ್ ಆಗಿಬಿಡ್ತದೆ.
ಹ್ಮ್ ವೆಯ್ಟ್ ಆಗ್ಬಿಡುತ್ತೆ ಅವ್ರಿಗೆ.
ಹಾಂ, ವೇಟ್ ಆಗಿಬಿಡ್ತದೆ. ಆವಾಗ ಅವರು ಗೊಂದಲಕ್ಕೊಳಗಾಗ್ತಾರೆ, ಏನು ಮಾಡೋದು, ಹೇಗೆ ಮಾಡೋದು, ಅವರೇ ಇಲ್ಲ, ನಾವು ಹೇಗೆ ಬಿಸ್ನೆಸ್ನ ನೋಡ್ಕೊಳ್ಳೋದು ಅನ್ನೋದೊಂದು ಅವ್ರ ಗೊಂದಲ ಸ್ಟಾರ್ಟ್ ಆಗುತ್ತೆ.
ಹ್ಮ್ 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 ಹ್ಮ್
ಆ ಗೊಂದಲದ ಮಧ್ಯದಲ್ಲಿ ನಾನು ಬಿಟ್ಟು ಒಳಗಡೆ ಹೋಗಿದ್ದೆ.
ಹ್ಮ್
ಹೊರಗಡೆ ಬರೋಕ್ಕೂ ಅದೇ ಗೊಂದಲನೇ ನನಗೆ ಕಾರಣ ಆಯಿತು.
ಹೌದು.